ಹಲೋ, ನಮಸ್ತೆ ಎಲ್ರಿಗೂ. ಮುಖದಲ್ಲಿ ತುಂಬ ಮೊಡವೆ ಕಲೆಗಳಿದೆಯಾ? ಈ ಸಿಂಪಲ್ ಆಗಿರುವಂಥ ಮನೆಮದ್ದನ್ನು ಮತ್ತು ತುಂಬ ಸೇಫ್ ಆಗಿರುವಂತಹ, ತುಂಬ ಎಫೆಕ್ಟಿವ್ ಆಗಿರುವಂಥ ಈ ಮನೆಮದ್ದನ್ನು ಒಂದ್ಸರಿ ಟ್ರೈ ಮಾಡಿ. ಇದನ್ನು ಮಾಡೋದು ಹೇಗೆ? ತುಂಬಾ ಸಿಂಪಲ್. ಮಾಡೋದಕ್ಕೆ ಬೇಕಾಗಿರೋದು ನಮಗೆ ಪ್ಯೂರ್ ಆಗಿರುವಂಥ ರೋಸ್ ವಾಟರ್ ಮತ್ತು ಪ್ಯೂರ್ ಆಗಿರುವಂಥ ಅಲೋವೆರಾ ಜೆಲ್. ಒಂದು ಟೀ ಸ್ಪೂನಷ್ಟು ರೋಸ್ ವಾಟರ್, ಒಂದು ಟೀ ಸ್ಪೂನಷ್ಟು ಅಲೋವೆರಾ ಜೆಲ್ಲನ್ನು ಮಿಕ್ಸ್ ಮಾಡಿಕೊಂಡು ನೀವು ರಾತ್ರಿ ಹೊತ್ತಲ್ಲಿ ಮೊಡವೆ ಕಲೆಗಳಿಗೆ ಹಚ್ಕೋಬೋದು ಅಥವಾ ಪೂರ್ತಿ ಮುಖಕ್ಕೂ ಹಚ್ಕೊಂಡ್ರು ಏನೂ ತೊಂದರೆ ಇಲ್ಲ. ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ನೀವು ಮುಖನ ತೊಳ್ಕೊಬೇಕು. ಹಚ್ಚೋಕ್ಕಿಂತ ಮುಂಚೆ ಮುಖನ ಕ್ಲೀನಾಗಿ ತೊಳ್ಕೊಂಡು ಡ್ರೈ ಮಾಡ್ಕೊಂಡಿರಬೇಕು. ಹಾಗೆಯೇ ಮುಖನ ತೊಳ್ಕೊಂಡಾದ ನಂತರ ಕಂಪಲ್ಸರಿಯಾಗಿ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡೋದು ಮರಿಬೇಡಿ. ಇನ್ನೊಂದೇನು ಅಂತಂದರೆ, ನೀವು ಈ ಮನೆ ಮದ್ದು ಮಾಡಿದರೂ ಕೂಡ ಹೊರಗಡೆ ಹೋಗುವಾಗ ಸನ್ಸ್ಕ್ರೀನ್ ಲೋಷನ್ ಕಂಪಲ್ಸರಿಯಾಗಿ ಹಚ್ಕೊಳ್ಳೇಬೇಕು. ನಿಮಗೆ ಎಫೆಕ್ಟಿವ್ ಆಗಿರುವಂತಹ, ತುಂಬಾ ಫಾಸ್ಟಾಗಿ ನಿಮಗೆ ರಿಸಲ್ಟ್ ಬೇಕು ಅಂತಂದರೆ. ಇಲ್ದಿದ್ರೆ ಮತ್ತೆ ಆ ಪೊಲ್ಯೂಷನಿಗೆ, ಆ ಸೂರ್ಯನ ಯು ವಿ ರೇಸಿಗೆ ನಿಮ್ಮ ಸ್ಕಿನ್ ಸೆಲ್ಸ್ ಡ್ಯಾಮೇಜ್ ಆಗುತ್ತೆ. ಆ ಸ್ಪಾಟ್ಗಳೇನಿರುತ್ತೆ, ಆ ಡಲ್ನೆಸ್ ಏನಿರುತ್ತೆ, ಅದು ಮತ್ತೆ ಹಾಗೇನೆ ಬರುತ್ತೆ ವಾಪಸ್ ನಿಮಗೆ. ಯಾವುದಾದ್ರೂ ಇಂಗ್ರೀಡಿಯೆಂಟ್ಸ್ ನಿಮಗೆ ಅಲರ್ಜಿ ಅಂತ ಅನಿಸಿದ್ರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಮುಖಕ್ಕೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ. ಅತ್ಯುತ್ತಮವಾಗಿರುವಂಥ ನ್ಯಾಚುರಲ್ ಪ್ರಾಡಕ್ಟ್ಸ್ಗಳ ಲಿಂಕ್ ಬೇಕಿದ್ರೆ ನನ್ನ ಚಾನೆಲ್ನಲ್ಲಿರುತ್ತೆ. ನೀವು ಈ ವಿಡಿಯೋನ ಫೇಸ್ಬುಕ್ ಅಥವಾ ಇನ್ಸ್ಟಾದಲ್ಲಿ ನೋಡೋದಿದ್ರೆ ಯೂಟ್ಯೂಬ್ ಚಾನೆಲಲ್ಲಿ ನನ್ನ Ammis Cookery natural products store ಇರುತ್ತೆ. ಅದರಲ್ಲಿ ನೀವು ಆ ಲಿಂಕ್ಗಳನ್ನು ಹಾಕಿರ್ತೀನಿ. ಎಲ್ಲ ನ್ಯಾಚುರಲ್ ಪ್ರಾಡಕ್ಟ್ಸ್ದು ಅಲ್ಲಿಂದನೂ ಬೈ ಮಾಡ್ಬೋದು. ಅಥವಾ ಆದಷ್ಟು ಈ aloe vera gel, rose water ನಾನು ಏನು ರೆಕಮೆಂಡ್ ಮಾಡ್ತೀನಿ ಅದನ್ನ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಬೈ ಮಾಡಿ. ಹೊರಗಡೆ ಎಲ್ಲೂ ತಗೊಳ್ಳೋ ತಗೊಳ್ಳೋದಕ್ಕೆ ಹೋಗಬೇಡಿ, ಪ್ಯೂರ್ ಆಗಿರೋದನ್ನೇ ಬಳಸಿ. ಸೊ ಈ ಟಿಪ್ಸ್ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.